ಹೆಂಗದ್ರಿ ಎಲ್ಲ ನಮ್ಮ ದೊಡ್ಡ ಮಂದಿ ಎಲ್ಲರೂ ಆರಾಮಿದ್ರಿ, ಮಸ್ತ್ ಇದ್ರಿ, ಬೆಂಕಿದ್ರಿ, ತಂಡ್ಯಾಗ ಮಸ್ತ್ ಮಳ್ಯಾಗ ಜಿಡ್ ಜಿಡ್ ಮಳೆ ಬೆಚ್ಚ ಕೂತಿರತ್ತೆ ನಮ್ಗೆ ಗೊತ್ತದ ನೋಡ್ರಿ. ನಾನು ಇವತ್ತ without money traveling ಮಾಡಕ್ ಹೊಂಟೀನಿ. ಅಂದ್ರೆ ಒಂದು ರೂಪಾಯಿ ನನ್ನ ಹತ್ರ ಇಲ್ಲ, ಒಂದು ರೂಪಾಯಿ ಕೂಡ ನನ್ನ ಹತ್ರ ಇಲ್ಲ. ಸುಮ್ಮನೆ ಡ್ರಾಪ್ ಕೇಳ್ಕೋತು, ಒಂದೊಂದು ಗಾಡಿಗೆ ಅಡ್ಡ ಹಾಕೋತು, ಎಲ್ಲಿ ತನ ಸಾಧ್ಯ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರ ಅಲ್ಲಿ ತನಕ ಹೋಗ್ಬೇಕಂತೇಳಿ ಅನ್ಕೊಂಡಿನಿ. ಅಲ್ಲಿ ತನಕ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ, ನಿಮ್ಗೆ ಎಲ್ಲ ತೋರಿಸ್ತೀನಂತ. ನೋಡೋಣ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರ ನಂಗಂತೂ ಗೊತ್ತಿಲ್ಲ. ಹೊಸ ಎಕ್ಸ್ಪೀರಿಯನ್ಸ್ ಇದು, ಈ ಥರ ನಾನು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾ ಮಾಡತ್ತದು. ನೋಡ್ರಿ, ಬರೋಷ್ಟಿಗೆ ಎಲ್ಲೊಬ್ರು ಅಣ್ಣಾರ್ ಸಿಕ್ಕಾರ. ಇವರು zero money traveling ಫಸ್ಟ್ ಇವ್ರ ಗಾಡಿನೇ ಹೆಬ್ಲತ್ತೀನಿ ನಾನು. ಇವರು sindagi ತನ ಹೋಗ್ತಾರಂತ. sindagi ತನ ಇಲ್ಲಿಂದ ಏಳು ಕಿಲೋಮೀಟ್ರ್ ಆಗ್ತಲ್ರಿ, ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಆಗ್ತದ. ಅಲ್ಲಿ ತನ ಇವ್ರ ಜೊತೆ ಜರ್ನಿ ಮಾಡ್ತೀನಂತ ಬನ್ರಿ. ನೋಡ್ರಿ, ಅಣ್ಣಾರ್ ಇಲ್ಲಿ ತಂದು ಬಿಟ್ರು. ನಡೀತೇನ್ರಿ ಅಣ್ಣ?
ಹಾಂ, ಆಯ್ತು ಆಯ್ತು.
ಮತ್ತು ಇಲ್ಲಿಂದ ಎಲ್ಲಿ ತನ ಜೋಗ್ತದ ಗೊತ್ತಿಲ್ಲ ಜರ್ನಿ. ಅಣ್ಣಾರಂತೂ ಇಲ್ಲಿ ಮಠ ತಂದು ಬಿಟ್ರು, ಅವರಿಗೆ ಕೂಡ ಧನ್ಯವಾದಗಳು. ಈ ಕಡೆ ಇಲ್ಲಿಂದ ಒಬ್ರು ತರ್ಸಲಾಗ್ಯಾರ, ಒಟ್ಟ ಒಂದು ಗಾಡಿನೂ ಕೈ ಮಾಡಿದ್ರ ತರ್ಸಲಾಗ್ಯಾರ. ಯಾವಾರ ಬರ್ತೀವಿ ಅಂದ್ರೆ ಕೈ ಮಾಡಿ ಹೋಗ್ಬೇಕು ಈಗ. ಓ ಬೈ ಬೈ ಬೈ, ಇಲ್ಲ ಇಲ್ಲ ತರಸ್ಲಿ ಇಲ್ಲ, ಅಣ್ಣ ಸ್ಪೀಡ್ ಹೊಂಟಿದ್ದ. ಯಾವ ಗಾಡಿ ಬರೋ ಸಾಧ್ಯತೆ ಇಲ್ಲ ಅಣ್ಣ. ಬೈಪಾಸ್ ತನ ಬರ್ತೀನಿ ರೀ, ತರಸ್ಲಿಲ್ಲ ಸರ, ಬೈಪಾಸ್ ರೀ. ಒಟ್ಟ ಯಾರು ತರ್ಸಲಾಗ್ಯಾರ ಗಾಡಿಗಳು ಇಲ್ಲೇ. ಹಿಂಗಂದ್ರ ಮುಂದ ನಮ್ಮ ಗತಿ ಹೆಂಗನಪ್ಪ. ನೋಡ್ರಿ, ಇವಾಗ ನಾನು sindagi ಬೈಪಾಸ್ sindagi ಬೈಪಾಸ ಕಡೆ Bijapur ರೋಡ್ ಹೊಂಟೇನೆ. ಆ ಇಲ್ಲಿಂದ ಯಾವುದಾದ್ರೂ ಗಾಡಿಗೆ ಕೈ ಹೊಡೆದು ಹೋಗ್ಬೇಕು, ಟ್ರಕ್ಕಿಗೆ ನಿಂದಿರ್ತಾರಿಲ್ಲ ಅಲ್ಲಿ. ಸ್ವಲ್ಪ ಏರದ ಏರಿಗೆ ಬಂದು ಪಿಕಪ್ ಗಾಡಿ ತೊಗೊಂಡಿರ್ತಲ್ಲ, ಅದಕ್ಕೋಸ್ಕರ ತರ್ಸಲ್ಲ ಅಂತೇಳಿ ಸ್ವಲ್ಪ ನಡ್ಕೋತ ಹೊಂಟೀನಿ ಮುಂದೆ. ಯಾವ ಗಾಡಿ ತರಿಸ್ತದ ನೋಡ್ಬೇಕು, ಯಾವ ಬರಲ್ಲ ಆಗ್ಯಾವ.
See it on my face, I made up my mind. Not another day, you're on borrowed time. Let me get away. Yeah, I'm running, yeah, I'm
ಎಲ್ತನ ಹೊಂಟ್ರಿ ಬೈನಿ, ಎಲ್ತನ ಹೊಂಟ್ರಿ?
So love me or leave me, I'm standing alone.
ಕಡೆನಾ Bijapur ಕಡೆ ಹೋಗೋದ?
Bijapur ಒಂದು ಮೂರ ಹತ್ರ.
ಹಾಂ, ಬರ್ತಾನ ಬಿಡ್ತೀರಿ. ಬೈ ಸಿಕ್ಕಾರ ಇಲ್ಲೊಬ್ರು, ಅವರು ಅಲ್ಲಿ ತನ ಬಿಡ್ತಾನ ಅಂತಂದಾರ. ಅವರು ಎಲ್ಲಿ ತನ ಹೋಗ್ತಾರ ಅಲ್ಲಿ ತನ ಬಿಡ್ತಾರ. ಮತ್ತು ಮುಂದೆ ಜರ್ನಿ ಸ್ಟಾರ್ಟ್ ಮಾಡವಂತ. ನಿಮ್ಮ ಹೆಸರಣ್ಣ?
ನಿಂಗೋಣ.
ಹಾಂ
ನಿಂಗೋಣ.
ಅಣ್ಣ
ಹಾಂ
ನಡೀತಣ್ಣ.
ಹಾಂ.
ಮತ್ತೆ ಇಲ್ಲಿಂದ ಯಾವ ಬರ್ತಾನೆ ಇಲ್ಲ. ಅಣ್ಣ
ಅದನ್ನ ಹೋಗೋಣ ಕನ್ನಡ ತನ.
ನಾ ಕನ್ನಡ ಹೋಗ್ತಾರಣ್ಣ.
ಕನ್ನಡ ತನ ಹೋಗೋಣ. ಆದ್ರೆ ನಾನು ಬರ್ತೀನಿ, ಆದ್ರೆ ನೋಡ್ಕ ಹೋಗೋಣ, ಎಲ್ತ ಹೋಗು.
ಓಕೆ ಓಕೆ.
ನಾನು ಕನ್ನಡ ಬರ್ತೀನಿ.
ಮತ್ತೊಬ್ರು ಅಣ್ಣಾರ ಡ್ರಾಪ್ ಮಾಡ್ಯಾರ. ಯಾ
ಅಣ್ಣ ಬಾಯ್ ವಿಡಿಯೋ ಮಾಡೋಣ.
ಅಣ್ಣ ಅಲ್ಲಿ ತನ ಬಿಡ್ತೀರಣ್ಣ?
ಎಲ್ಲಣ್ಣ?
ನೀವು ಎಲ್ಲಿಗೆ ಹೋಗ್ತೀರಿ ಅಲ್ಲಿ ಬಿಡ್ರಿ ಅಣ್ಣ. ಅಣ್ಣಾರ ದೇವ್ರ ಇಪ್ಪ ತನ ಹೋಗ್ತಾರ, ಅಲ್ಲಿ ತನ ಬಿಡ್ತಾರ ನಮಗ. ಮತ್ತ ಅಲ್ಲಿಂದ ಸ್ಟಾರ್ಟ್ ಮಾಡ. ಮತ್ತೆ ಯಾವ ಸ್ಟಾಪ್ ಮಾಡಿಲ್ಲ ಗಾಡಿ. ಹಾಂ ರೀ,
ಅವ್ರ
Bijapur ರೀ.
ಈಗ
ಇದೇನ ನಡೆಸಿದಲ್ಲ ಡಂಬರಾಟ.
ಇದು ಯೂಟ್ಯೂಬ್ ಚಾನಲ್ ಆದ್ರಿ ನಮ್ದು. ಸರಿ, ಫೋನ್ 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 ಆಯ್ತು ನೋಡಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಏನಪ್ಪ ಅಂತಂದ್ರ ನೀ ಬೆಕ್ಕದ್ ಮಾಡು, ಅದ ಡಾಮ್ರಾಟನೇ ಅನ್ನಿಸ್ತ ಎಲ್ಲರಿಗೆ ಅಣ್ಣ.
ಹ್ಮ್ ಮತ್ತ ಅಲ್ಲಿ ನಿಂತು ಯಾರು ಇಲ್ಲಾರ್ದಲ್ಲಿ ನೀ ಡಂಬರಾಟ ನಡೆಸಿದಿ, ಮಂದ್ಯಾಗರೆ ಬರ್ಬೇಕು.
ಹೌದಿಲ್ಲ, ಇಲ್ಲಿ ಎಲ್ಲ ಗೊತ್ತಿಲ್ಲ ಮಂದಿಗೆ. ದಕ್ಷಿಣ ಕರ್ನಾಟಕ ಗೊತ್ತ ಸ್ವಲ್ಪ, ಈ ಸೈಡ್ ಮಂದಿಗೆ ಸ್ವಲ್ಪ ಗೊತ್ತಿಲ್ಲ. ಇವಾಗ ಇವಾಗ ಗೊತ್ತಲ್ಲತ್ತ ಅವ್ರಿಗೂ.
ಅಲ್ಲ, ಮಂದ್ಯಾಗ ಬಂದ್ ಮಾಡಿದ್ರ ಗೊತ್ತಾಗ್ತದಪ್ಪ. ಮತ್ ಯಾರು ಇಲ್ಲಾರ್ದಲ್ಲಿ ಅಲ್ಲಿ ನಡೆಸಿ ಬಿಟ್ಟಿದೀವಿ ನಾವು ತಗಲಕತ್ತೀವಿ.
ಅಂದ್ರ ರೊಕ್ಕ ಇಲ್ಲಾರ್ದೆ ಜರ್ನಿ ಮಾಡತ್ತೇನ್ರಿ.
ಇಲ್ಲ ಮಾಡಲಕ್ಕ ಅದ್ರದ್ದು ಹೇಳಕತ್ತೀರಿ, ಒಬ್ನೇ ಅಲ್ಲಿ ನಡೆಸಿದಲ್ಲ, ನಾವು ಕೇಳಕತ್ತೀವಿ ಏನದು ಡಂಬರಾಟ.
A broken dreamer is your mind. All the scars I leave Behind. We'll light the world up now. Let us fire in your eyes through the darkness into the night. Oh, broken dreamer is.
ಯಾವ ಗಾಡಿ ಒಂದು ತರ್ಸಲಾಗ್ಯಾವ. ಟೈಮ್ ಬೇರೆ ಹತ್ತಾಗ್ಯದ. ಇಲ್ಲಿ ಬಂದು ನಿಂತ್ಬಿಟ್ಟಿನಿ. ಇನ್ನಂದ್ರೆ ಯಾವ ಯಾವ ಗಾಡಿ ಬರಲಾಗ್ಯಾವ. ಒಂದು ಅರವತ್ತು ಕಿಲೋಮೀಟ್ರ್ ಬಂದೀನಿ ಈಗ ಜಸ್ಟ್ ಒಂಬತ್ತು ಗಂಟೆಯಿಂದ. ಅಂದ್ರೆ ಜಲ್ದಿ ಜಲ್ದಿ ಗಾಡಿ ಸಿಕ್ಕವ, ಅದು ಜಾಸ್ತಿ ಬೈಕೇ ಸಿಕ್ಕವ. ಬೈಕ್ ಸಿಕ್ಕಿಲ್ಲ ಜಲ್ದಿ ಬಂದಿನಿ. ಒಂದು ಟ್ರಕ್ ತರ್ಸಲಾಗ್ಯಾವ. ಟ್ರಕ್ ತರ್ಸಿದ್ರೆ ಲಾಂಗ್ ಜರ್ನಿ ಹೋಗ್ಬೇಕು, ಎಲ್ಲಿ ಹೋಗ್ತೀನಿ ಗೊತ್ತಿಲ್ಲ. ಅಲ್ಲಿ ಹೋಗಿ ಮಾಡಕ ಮತ್ತೆ ಚಾಲೂ ಮಾಡ್ತೀನಂತ. ಭಾಳ ಬಿತ್ತಪ್ಪ. ಎಲ್ಲಿ ಟ್ರಾವೆಲ್ ಇಲ್ಲಿಗೆ ಮುಕ್ತಾಯ ಆಗ್ತದೆ ಅನ್ಕೊಂಡಿನಿ. ಯಾಕಂದ್ರೆ ಒಂದು ಗಾಡಿ ತರ್ಸಲಾಗ್ಯಾವ. ಎಷ್ಟು ಕೈ ಮಾಡಿದ್ರು ಸಾಕಾಗ್ಬಿಟ್ಟದ. ಒಟ್ಟ ಟ್ರಕ್ಕೆ ತರಸಲಾಗ್ಯಾವ. ಏನ್ ಮಾಡ್ತೀರಿ? ಯಾವ ಹಿಂಗ ಆದ್ ನೋಡ್ರಿ. ಅಲ್ಲಿ ಜೀರೋ ಮನಿ ಇಲ್ಲ ಮಂದಿ ರೊಕ್ಕ ಕೊಟ್ರೆ ಒಯ್ಯಲ್ಲ ಈಗಿನ ಕಾಲದಾಗ. ಜೀರೋ ಮನಿ ಟ್ರಾವೆಲಿಂಗ್ ಮಾಡಕ್ ನಾ ಹೊಂಟೀನಿ, ಏನೇನ್ ಆಗ್ತದ ಗೊತ್ತಿಲ್ಲ.
ಯಾವುದು ಯಾವುದು?
ಯಾರು ಏನ್ ಮಾರ್ಲಾಕತ್ತಿಲ್ರಿ, ನಂದಾದ್ರಿ ಇದು ಮಾರ್ಲತ್ತಿಲ್ಲ, ಜರ್ನಿ ಮಾಡತ್ತೀನಿ ನಾ. ಯೂಟ್ಯೂಬ್ ಚಾನಲ್ ಆದ್ರಿ. ನಾ ಕ್ಯಾಮ್ರಾ ಮಾರ್ಲತ್ತೀನಿ ಅಂತೇಳಿ ತಿಳ್ಕೊಂಡ ಅಣ್ಣ. ಅಪರೂಪಕ್ಕೆ ಒಂದು ಗಾಡಿ ಬರ್ತಾವ, ಅವು ತರಸಲಾಗ್ಯಾವ. ಮಾತಾಡಿ ಮಾತಾಡಿ ನನ್ ದನಿ ಬಿತ್ತು, ಒಂದು ತರಸಲಾಗ್ಯಾವ ಗಾಡಿಗಳು. ಅಂದ್ರೂ ಇದೊಂದು ಜರ್ನಿ ಒತ್ತಾಟಿ ಬೇಜಾರ್ನೂ ಆದ, ಒತ್ತಾಟಿ ಖುಷಿನೂ ಆದ. ಗಾಡಿ ತರ್ಸಲಾಗ್ಯಾವ ಅಷ್ಟೇ. ಜಲ್ದಿ ಜಲ್ದಿ ತರಸ್ರ ಹೋಗ್ಬೋದು ಜರ್ನಿ. ನೋಡ್ತಾರ ಅಷ್ಟೇ ಹೋಗ್ತಾರ. ಓ ಆಯ್ತು ಮರ. ಯಾವುದೋ ಅದು ನಮ್ಮ ಕರ್ನಾಟಕದ ಗಾಡಿ. ಹೋಗಿ ಕೇಳಮ್ಮ ನೋಡಮ್ಮ ಏನಂತಾನ. ಯಾಕಂದ್ರೆ ಒಂದು ತರ್ಸಲಾಗ್ಯಾವ.
ಓ ಬೈ, ಪಾಪ ಅವನು ಏನೋ ಕೆಲಸ ಮಾಡತ್ತಾನ ಅಣ್ಣ. ನೋಡಮ್ಮ, ಅಂದ್ರೆ ಈ ಜರ್ನಿ ಸಿಕ್ಕಾಪಟ್ಟಿ ಸಿಕ್ಕಾಪಟ್ಟಿ ಅಂದ್ರ ಏನು ಹೇಳ್ಕೊಬಾರ್ದು ಆ ಥರ ಅದ. ಯಾಕಂದ್ರೆ ಅಕ್ಸೆಪ್ಟೇ ಮಾಡ್ಕೊಳಂಗಿಲ್ಲ. ಇಲ್ಲಿಗೆ ಹೋಗ್ತೀವಿ, ಇಲ್ಲೇ ಬರ್ತೀವಿ, ಇದೇ ಗಾಡಿ ತರಿಸ್ತದ ಅಂತೇಳಿನೂ ಇಲ್ಲ. ನೋಡಮ್ಮ ಅಣ್ಣ ಕೇಳಮ್ಮ. ಅಣ್ಣ ಏನೋ ಕಟ್ಲತ್ತಾನ ಮ್ಯಾಗ. ಇದೇ ನೋಡ್ರಿ ಗಾಡಿ. ಅಣ್ಣ ಬಿಜಾರ್ತನ ಬಿಡ್ತೀರಿ? ಬಿಡಲ್ಲತ್ತಾರ. ಹೆಂಗೋ ಮಾಡಿ ರಿಕ್ವೆಸ್ಟ್ ಮಾಡಮ್ಮು, ಬಿಡಲಾಗ್ಯಾರ ಅಣ್ಣ ಅಲ್ಲಲ್ಲತ್ತಾರ. ಯಾಕಂದ್ರೆ ಕರ್ನಾಟಕದ K A thirty two Gulbarga district ಗಾಡಿ. ಮತ್ತೆ ಹೋದಪ್ಪ, ಗುಲ್ಬರ್ಗ ಡಿಸ್ಟಿಕ್ ಗಾಡಿ ಅದ. ಅಣ್ಣ ಏನು ಮಾಡ್ತಾನ ಅಣ್ಣ, ಅಲ್ತಾನ ಬಿಡಲ್ರಿ ನೋಡ್ರಿ. ಯೂಟ್ಯೂಬ್ ಚಾನಲ್ ನೋಡ್ರಿ. ಮತ್ತೆ ಎಲ್ಲಿ ಮತ್ತೆ ಅಲ್ತಾನ ಬಿಡ್ರಿ ಸಾಕು. ನಾ ಟ್ರಾವೆಲಿಂಗ್ ಮಾಡತ್ತೇನ್ರಿ, ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಮಾಡತ್ತೇನೆ. ನೀವು ಎಲ್ತಾನ ಹೋಗ್ತೀರಿ ಅಲ್ತಾನ ಬಿಡ್ರಿ. ಬರ್ಲ? ಓ ಅಣ್ಣ ಪರ್ಮಿಷನ್ ಕೊಟ್ರು ನೋಡ್ರಿ ನೋಡ್ರಿ, ಟಾಟಾ ಮಾಡ್ರಿ. ಒಂದು ಪಾಟ್ನಿ ಹೋಗಿ ಕುಂದ್ರ ಎಲ್ತಾನ ಬಿಡ್ತಾರ ಗೊತ್ತಿಲ್ಲ.
ಅವ್ರು ಬ್ಯಾಡ ಸೈಡ್ ಅವ್ರಿಗೆ. ಏ ಹೋ ಕಾಕ, ಎಲ್ಲಿ ಎಲ್ಲಿ ಹೋಗಲ್ಲ ಇಳ್ರಿ, ಎಲ್ಲಿ ಎಲ್ಲಿ ಹೋಗಲ್ಲ ಇಳೀರಿ.
ಮತ್ತೆ ಹೋಗಲತ್ರಿ, ಮುಂದೆ ಹೋಗ್ತಾರತ್ರಿ ಅವ್ರು.
ಏ ಇಳೀರಿ. ಏ ಸಿಟಿ ಬಸ್ ಮಾಡ್ರಿ ಏನು ಅದನ್ನ ಬಸ್ ಅನ್ರಿ ಇದು.
ಅವ್ರು ನನಗೆ ತರ್ಸಲ್ಲಾಗ್ಯಾರಿ.
ಕಾಕ, ನಿಮ್ಮ ತಮ್ಮ ತಮ್ಮಗಳೇ ಬರ್ತಾರ ಲೋಕಲ್ ಊರ್ದು.
ಹಾ ಬಂದ್ ಕೂತವು. ಅಣ್ಣವ್ರಿಗೆ ಅಣ್ಣವ್ರಿಗೆ ಸಿಕ್ಕಾಪಟ್ಟೆ ದೊಡ್ಡದು thanks.
ಏನೇ.
Bye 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 bye. ಹಂಗಂತ ಸಿಕ್ಕಾಪಟ್ಟೆ ಖುಷಿ ಆಗ್ಲತ್ತದ. ಆ ಮುಂದೆ ಬರ್ತಾ ಬರ್ತಾ ಹೇಳ್ತೀನತ್ತ ನಡ್ರಿ ಹಂಗೆ ಹೋಗಮ್.
Thanks ರೀ ಅಣ್ಣ, ಸಪೋರ್ಟ್ ಮಾಡ್ರಿ, ಬತ್ತಂದ್ರೆ ಚಾನಲ್. Thanks thanks ಎಲ್ಲ ನಿಮ್ಮ ಹತ್ರ ಆಶೀರ್ವಾದ ರೀ. ಹಾಂ, ಕಲ್ಕಿ ಎಕ್ಸ್ಪ್ರೆಸ್ ನೋಡ್ರಿ ಯೂಟ್ಯೂಬ್ ಚಾನಲ್ ರೀ. ತಡ್ರಿ ತಡ್ರಿ ಅಣ್ಣ. ನೋಡ್ರಿ ಅಣ್ಣಾರು ಇಲ್ಲಿ ತನ ತಂದು ಬಿಟ್ರು. ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋಕ್ ಮತ್ತ ಒಂದ್ ಕಪ್ ಚಾಯಿ ಕುಡ್ದು ನೋಡ್ರಿ ಅಣ್ಣ ಇನ್ಯಾಗ ಟ್ರಕ್ ಡ್ರೈವರ ತಗೊಂಬಂದು Bijapur ಬಿಟ್ಟ. ಇನ್ನ ಬಿಜಾಪುರಿಂದ ಯಾಕಡೆ ಹೋಗ್ಬೇಕು ನನಗೆ ಗೊತ್ತಿಲ್ಲ ಇನ್ನ, ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಹೊಂಟೀನಿ. ನನಗೂ ಕೂಡ ನನ್ನ ಜರ್ನಿ ನನಗೆ ಗೊತ್ತಿಲ್ಲ ಇವತ್ತಿನ ಜರ್ನಿ ಆ ಥರ ಹೊಂಟೀನಿ. ಇಲ್ಲಿ ತನಕ ತಂದ್ಬಿಟ್ಟ. ಅಲ್ಲೇ ಟ್ರ್ಯಾಕ್ನಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಯಾಕಂದ್ರೆ ಆ ಡ್ರೆಸ್ಸೇ ವಾಜ್ ಆಗಿದ್ದು ನನಗೆ ಇಟ್ಟು ಬ್ಯಾಗ್ ಕಿತ್ತ ಡ್ರೆಸ್ಸೇ ವಾಜ್ ಆಗಿದ್ದು, ಅದಕ್ಕೋಸ್ಕರ ಡ್ರೆಸ್ ಅಲ್ಲೇ ಗಾಡಿ ಚೇಂಜ್ ಮಾಡಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡೋಕೆ ಜರ್ನಿ ನೋಡೋಣ ಬರ್ರಿ, ಹೆಂಗೆ ಆಗ್ತದೆ ಗೊತ್ತಿಲ್ಲ. Bijapur ಅಂತೂ ಬಂದ್ಬಿಟ್ಟಿನಿ ಈಗ. ಸ್ವಲ್ಪ ಮುಂದಕ್ಕೆ ಹೋಗಿ ನಡ್ಕೊತ ಹೋಗಿ ಬೈಪಾಸ್ಗೆ ಹೋಗಿ ಅಲ್ಲಿಂದ ಮತ್ತೆ ಟ್ರಕ್ಗಳಿಗೆ ಕೈ ಮಾಡ್ಬೇಕು. ಹಿಂಗೆ ಹೋಗ್ತೀನಂತ.
A broken dream.
Without money traveling ಜರ್ನಿನೇ Bijapur ಬರೋಷ್ಟಕ್ಕೆ ಇಷ್ಟು ತನಕ ಟೈಮ್ ಆಯಿತು. ಇದ್ರ ಮುಂದಿನ ವಿಡಿಯೋ ನೆಕ್ಸ್ಟ್ ಎಪಿಸೋಡ್ನಾಗ ಹಾಕ್ತೀನಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋನು ವಿತೌಟ್ ಮನಿ ಟ್ರಾವೆಲಿಂಗೇ ಇರ್ತದೆ. ಎಲ್ಲರಿಗೂ ಟಾಟಾ ಬಾಯ್.